Hi friends, Nisarga YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸ್ ಯಾವುದಂದಾಗ VA ಮತ್ತು PDOಗೆ ಸಂಬಂಧಪಟ್ಟ, VA ಮತ್ತು PDOಗೆ ಸಂಬಂಧಪಟ್ಟ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಯಾವುದು ಕಂಪ್ಯೂಟರ್ಗೆ ಸಂಬಂಧಪಟ್ಟ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೋಡಿ, ನುಡಿ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದವರು ಯಾರು ಗೊತ್ತು? ನುಡಿ ತಂತ್ರಾಂಶ ಏನು ಕನ್ನಡದಲ್ಲಿ ನುಡಿ ಅಂತ ಬರುತ್ತಲ್ಲ ಸ್ನೇಹಿತರೆ, ಈ ನುಡಿ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದವರು ಯಾರು ಅಂತ ಕ್ವಶನ್ ಕೇಳೋಣ ಸ್ನೇಹಿತರೆ. ಆಪ್ಷನ್ ಎ ಕರ್ನಾಟಕ ಸರ್ಕಾರ, ಆಪ್ಷನ್ ಬಿ ಕನ್ನಡ ಸಾಹಿತ್ಯ ಪರಿಷತ್ತು, ಆಪ್ಷನ್ ಸಿ ಕನ್ನಡ ಗಣಕ ಪರಿಷತ್ತು, ಡಿ ಮೈಕ್ರೋಸಾಫ್ಟ್ ಅಂತೇಳಿ ಕೊಟ್ಟಾಣ ಸ್ನೇಹಿತರೆ. ಇಲ್ಲಿ ಆನ್ಸರ್ ಯಾವುದಾಗುತ್ತೆ ನೋಡಿ, ಕನ್ನಡ ಗಣಕ ಪರಿಷತ್ತು ಅಂತೇಳಿ, ಕನ್ನಡ ಗಣಕ ಪರಿಷತ್ ಅಂತೇಳಿ ಇದು ನುಡಿ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸ್ತದೆ ಸ್ನೇಹಿತರೆ. ನೆಕ್ಸ್ಟ್, ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆ ಆಗಿದ್ದು 1915ರಲ್ಲಿ. ಹೌದಾ? ಇದರ ಮೊದಲ ಸಮ್ಮೇಳನ ಅಧ್ಯಕ್ಷತೆ ವಹಿಸಿದವರು ಯಾರು ಅಂತಂದ್ರೆ ನಂಜುಂಡಯ್ಯ ಅಂತೇಳಿ ಅಧ್ಯಕ್ಷತೆ ವಹಿಸ್ಕೊಂಡಿರ್ತಾರೆ ಸ್ನೇಹಿತರೆ. ಅದು ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆ ಆಗಿದ್ದು 1915ರಲ್ಲಿ. ನೆಕ್ಸ್ಟ್ ನೋಡಿ, ಡಾಟಾ ಮ್ಯಾಟ್ರಿಕ್ಸ್ ಎಂಬುದು ಒಂದೊಂದು ಕೊಟ್ಟಾನ ಸ್ನೇಹಿತರೆ. ಟೇಪ್ ಅಂತ ಕೊಟ್ಟಾನ, ಡಿಸ್ಕ್ ಅಂತ ಕೊಟ್ಟಾನ, ಮುದ್ರಕ ಅಂತ ಕೊಟ್ಟಾನ, ಮಾನಿಟರ್ ಅಂತ ಕೊಟ್ಟಾನ. ಇಲ್ಲಿ ಮುದ್ರಕ, ಪ್ರಿಂಟರ್ ಅಂತ ಹೇಳ್ತೀವಿ. ಇದೊಂದು ಡಾಟಾ ಮ್ಯಾಟ್ರಿಕ್ಸ್. ಡಾಟಾ ಮ್ಯಾಟ್ರಿಕ್ಸ್ ಅನ್ನೋದೊಂದು ಮುದ್ರಕ ಸ್ನೇಹಿತರೆ. ಅದು ಮಾನಿಟರ್ ಅನ್ನೋದೊಂದು ಔಟ್ಪುಟ್ ಡಿವೈಸ್. ಇದು ಕಂಪ್ಯೂಟರ್ನಲ್ಲಿರುವ ಔಟ್ಪುಟ್ ಡಿವೈಸ್ ಯಾವುದನ್ನ ಮಾನಿಟರ್ ಅಂತ ಹೇಳ್ತೀವಿ. ನೆಕ್ಸ್ಟ್ ನೋಡಿ, ಇಂಪಾರ್ಟೆಂಟ್ ಸ್ನೇಹಿತರೆ, ROM, CPU, RAM ಮತ್ತು ವಿಸ್ತರಣಾ ಪತ್ರಗಳನ್ನು ಹೊಂದಿರುವ ಘಟಕ ಯಾವುದು? ಹೌದಾ? ನೋಡಿ ಸ್ನೇಹಿತರೆ, ಆಪ್ಷನ್ ಎ ಮಾತೃಫಲಕ, ಬಿ ಮುದ್ರಣ ವಲಯ, ಫ್ಲಾಪಿ ಡಿಸ್ಕ್, ಹಾರ್ಡ್ ಡಿಸ್ಕ್ ಅಂತೇಳಿ. ಇಲ್ಲಿ ಮದರ್ ಬೋರ್ಡ್ ಅಥವಾ ಮಾತೃಫಲಕ ಅಂತ ಕರಿತೀವಿ. ಮದರ್ ಬೋರ್ಡ್ ಅಥವಾ ಮಾತೃಫಲಕ. ರೋಮ್ ಇದೊಂದು ಏನಪ್ಪ ಅಂತಂದ್ರೆ ರೀಡ್ ಓನ್ಲಿ ಮೆಮ್ರಿ. ಇದರ ವಿಸ್ತೃತ ರೂಪ ಏನಂತ ಕೇಳಿದಾಗ ರೋಮ್ದು ರೀಡ್ ಓನ್ಲಿ ಮೆಮೊರಿ ಅಂತೇಳಿ. ನೆಕ್ಸ್ಟ್ CPUದು ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತೇಳಿ, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ CPUದು. ಇದನ್ನು ಕಂಪ್ಯೂಟರ್ನ ಮೆದುಳು, ಕಂಪ್ಯೂಟರ್ನ ಹೃದಯ ಅಂತ ಕರಿತೀವಿ ಅದನ್ನು CPUನ. Next RAM, random access memory, ತಾತ್ಕಾಲಿಕ ಮೆಮೊರಿ ಯಾವುದಂದಾಗ ರ್ಯಾಮ್ ಅಂತ ಹೇಳ್ತೀವಿ ಸ್ನೇಹಿತರೆ. DRAM ಅಂತ ಬರ್ತದೆ, ಇದು ಡೈನಾಮಿಕ್ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಅಂತೇಳಿ, ಡೈನಾಮಿಕ್ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ.
ನೆಕ್ಸ್ಟ್ ನೋಡಿ, ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ಇವುಗಳಲ್ಲಿ ಯಾವುದು ಒಂದು ಹುಡುಕುವ ತಾಣವಲ್ಲ ಅಥವಾ ಸರ್ಚ್ ಇಂಜಿನ್ ಅಂತ ಕರಿತೀವಿ ಇಂಗ್ಲೀಷ್ ಒಳಗಡೆ. ಸರ್ಚ್ ಇಂಜಿನ್ ತಾಣವಲ್ಲ ಅಂತ ಕೇಳ್ಯಾನ ಸ್ನೇಹಿತರೆ. Option A Bing, option B Python, option C Google, option D Yahoo ಅಂತೇಳಿ. ಹೌದಾ? ನೋಡಿ ಸ್ನೇಹಿತರೆ, ಸರ್ಚ್ ಇಂಜಿನ್ ಹುಡುಕುವ ತಾಣವಲ್ಲ. ಇದರ ಮೇಲೆ ಒಂದು ಫಿಕ್ಸ್ ಕ್ವಶನ್ ಇರ್ತದೆ ಸ್ನೇಹಿತರೆ. ಸರ್ಚ್ ಇಂಜಿನ್ಗಳನ್ನು ನೋಡ್ಕೊಂಬಿಡಿ ಒಂದು ಸತಿ. ನೋಡಿರಿ, option A Bing, option B Python, option C Google, option D Yahoo ಅಂತೇಳಿ. ಇಲ್ಲಿ ಯಾವುದು ಸರ್ಚ್ ಇಂಜಿನ್ ಅಲ್ಲ ಅಂತ ಕೇಳೋಣ ಸ್ನೇಹಿತರೆ, ಪೈಥಾನ ನೋಡಿರಿ, ಸರ್ಚ್ ಇಂಜಿನ್ ಅಲ್ಲ ಇದು. ಉಳಿದವೆಲ್ಲ ಸರ್ಚ್ ಇಂಜಿನ್ ನೋಡಿರಿ, ಬಿಂಗ, ಗೂಗಲ್, ಯಾಹೂ ಅಂತೇಳ್ತೀವಿ. ನೆಕ್ಸ್ಟ್ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಕಂಪ್ಯೂಟರ್ ಭಾಷೆ ಅಲ್ಲ? ಭಾಷೆ ಅಲ್ಲ. ಆಪ್ಷನ್ ಕೊಟ್ಟಾನ ಸ್ನೇಹಿತರೆ ಇಲ್ಲಿ ನೋಡಿ, ಪಾಸ್ಕಲ್, ಕೋಬಾಲ್, ಜಾವಾ ಅಂತ ಕೊಟ್ಟನು. ಇನ್ನೊಂದು ಏನಂತ ಇಂಟರ್ನೆಟ್ ಅಂತ ಕೊಟ್ಟಾನ ಸ್ನೇಹಿತರೆ. ಇಲ್ಲಿ ನಿಮ್ಗೆ ಗೊತ್ತಾದ ಸ್ನೇಹಿತರೆ, ಯಾವುದಂದಾಗ ಇಂಟರ್ನೆಟ್. ಯಾವುದು ಕಂಪ್ಯೂಟರ್ನ ಭಾಷೆ ಅಲ್ಲ ಅಂತ ಕೇಳಿದಾಗ ಇಂಟರ್ನೆಟ್. ಇಂಟರ್ನೆಟನ್ನು ಕಂಡು ಹಿಡ್ದವ ಯಾರಂತಂದಾಗ ವಿಂಟ್ ಶರ್ಪ್ ಅಂತ ಬರ್ತಾನೆ. ವಿಂಟ್ ಶರ್ಪ್ ಅಂತ ಬರ್ತಾನೆ. ಇದು ಏನಪ್ಪ ಅಂತಂದಾಗ ಇಂಟರ್ನೆಟನ್ನು ಕಂಡುಹಿಡಿತಾನೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಜಾವಾವನ್ನು ಕಂಡುಹಿಡ್ದವ ಯಾರು ಅಂತಂದಾಗ ಜೇಮ್ಸ್, ಇಂಪಾರ್ಟೆಂಟ್ ಸ್ನೇಹಿತರೆ, ಕೇಳೇನಿದು ಜೇಮ್ಸ್ ಗೋಸ್ಲಿಂಗ್. ಜಾವಾವನ್ನು ಕಂಡುಹಿಡಿದವ ಜೇಮ್ಸ್ ಗೋಸ್ಲಿಂಗ್. ಇವರು ಯಾವುದನ್ನು ಕಂಡುಹಿಡ್ತಾನ? ಈ ಜಾವಾ ಎಂಬ ಭಾಷೆಯನ್ನು ಕಂಡುಹಿಡ್ತಾನೆ. ಈ ಇಂಟರ್ನೆಟ್ನಲ್ಲಿ ಬಳಸುವ ಭಾಷೆ ಯಾವುದಂತ ಕ್ವಶನ್ ಕೇಳಿದ್ದ, ಇಂಪಾರ್ಟೆಂಟ್ ಸ್ನೇಹಿತರೆ. ಇಂಟರ್ನೆಟ್ನಲ್ಲಿ ಬಳಸುವ ಭಾಷೆ ಯಾವುದಂತಂದ್ರೆ ಜಾವಾ ನೋಡಿರಿ. ಇಂಟರ್ನೆಟ್ನಲ್ಲಿ ಬಳಸುವ ಭಾಷೆ ಜಾವಾ. ಇಲ್ಲಿ ಆನ್ಸರ್ ಯಾವುದು ಭಾಷೆ ಅಲ್ಲ ಅಂತ ಕೇಳಿದಾಗ ಇಂಟರ್ನೆಟ್ ಅಂತ ಹೇಳ್ತೀವಿ, ಹೌದಾ? ಈ ಜಾವಾವನ್ನು ಕಂಡುಹಿಡ್ದವು ಜೇಮ್ಸ್ ಗೋಸ್ಲಿಂಗ್ ಅಂತೇಳಿ, ಇಂಟರ್ನೆಟನ್ನು ಕಂಡುಹಿಡ್ದವು ವಿಂಟ್ ಶರ್ಪ್ ಅಂತೇಳಿ. ನೆಕ್ಸ್ಟ್ ಕೋಬಾಲ್, ಇದು ಒಂದು ಭಾಷೆ, ಹೌದಾ? ಇದರ ಫುಲ್ ಫಾರ್ಮ್ ಕೇಳ್ತಾನೆ ಸ್ನೇಹಿತರೆ, common business oriented language ಅಂತೇಳಿ, ಕಾಮನ್ ಬಿಸ್ನೆಸ್ ಓರಿಯೆಂಟೆಡ್ ಲ್ಯಾಂಗ್ವೇಜ್ ಅಂತೇಳಿ. ನೆಕ್ಸ್ಟ್ ಪಾಸ್ಕಲ್, ಈ ಪಾಸ್ಕಲ್ ಅನ್ನೋದು ಸಹ ಒಂದು ಭಾಷೆ. ಇನ್ನೊಂದು ಬೇಸಿಕ್ ಅಂತ ಬರ್ತೈತಿ, ಇದು ಸಹ ಒಂದು ಭಾಷೆ. ಸಿ ಅಂತ ಬರ್ತೈತಿ, ಇದು ಸಹ ಭಾಷೆ. C++ ಅಂತ ಬರ್ತೈತಿ, ಇದು ಸಹ ಒಂದು ಭಾಷೆ. ಫೋರ್ಟ್ರಾನ್ ಅಂತೇಳಿ ಬರ್ತೈತಿ, ಫೋರ್ಟ್ರಾ ಅಂತ ಹೇಳಿ ಬರ್ತದೆ ಸ್ನೇಹಿತರೆ, ಅದು ಸಹ ಒಂದು ಭಾಷೆ ಆಗೈತಿ. ನೆಕ್ಸ್ಟ್ ನೋಡಿ, F4 key ಕಾರ್ಯ ಏನು? F4 ಅಂತೇಳಿ ಒಂದು ಕೀ ಬರ್ತದೆ ಸರ್, ಅದು ಶಾರ್ಟ್ಕಟ್ ಕೀ. ಇದರ ಕಾರ್ಯ ಏನಂತ ಕ್ವಶನ್ ಕೇಳೋಣ. ಆಪ್ಷನ್ ಎ ಹಿಂದಿನ ಕೆಲಸ ರಿಪೋರ್ಟ್ ಮಾಡುವುದು, ಬಿ ಸೇವ್ ಮಾಡುವುದು, ಸಾರಿ, ಬಿ ಸೇವ್ ಮಾಡುವುದು, ಸಿ ಎಡಿಟ್ ಮಾಡುವುದು, ಡಿ ಕಾರ್ಯವನ್ನು ಎಂಡ್ ಮಾಡುವುದು. ಇಲ್ಲಿ ಆನ್ಸರ್ ಯಾವತ್ತು ನೋಡಿ ಸ್ನೇಹಿತರೆ, ಹಿಂದಿನ ಕೆಲಸ ರಿಪೋರ್ಟ್ ಮಾಡುವುದು. ಹಿಂದಿನ ಕೆಲಸವನ್ನು ರಿಪೋರ್ಟ್ ಮಾಡುವುದು ಕಾರ್ಯ ಯಾವುದಂದಾಗ F4 ಕೀಯ ಶಾರ್ಟ್ಕಟ್ ಕೀಯ ಒಂದು ಕೆಲಸ ಅಂತ ಹೇಳ್ತೀವಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಕಂಪ್ಯೂಟರ್ನ ಇನ್ಪುಟ್ ಸಾಧನವಾದ ಮೌಸ್ ಕಂಡುಹಿಡಿದವರು ಯಾರು? ಇಂಪಾರ್ಟೆಂಟ್ ಸ್ನೇಹಿತರೆ, ಕಂಪ್ಯೂಟರ್ನ ಇದೊಂದು ಗೊತ್ತಿರಲಿ ಸ್ನೇಹಿತರೆ, ಮೌಸ್ ಅನ್ನೋದು ಒಂದು ಕಂಪ್ಯೂಟರ್ನ ಇನ್ಪುಟ್ ಸಾಧನ. ಇದನ್ನು ಕಂಡುಹಿಡಿದವರು ಯಾರು ಅಂತ ಕ್ವಶನ್ ಕೇಳೋಣ ಸ್ನೇಹಿತರೆ. ನೋಡ್ರಿ, ಆಪ್ಷನ್ ಎ ವ್ಯಾನೆವರ್ ಬುಸ್ ಅಂತೇಳಿ, ಬಿ ಡಾಗ್ಲಸ್ ಎಂಜಲ್ ಬಾರ್ಟ್ ಅಂತೇಳಿ, ಸಿ ಟೇಡಾ ನೆಲ್ಸನ್ ಅಂತೇಳಿ, ಟೇಡಾ ನೆಲ್ಸನ್, ಡಿ ಯಾವುದು ಅಲ್ಲ. ಇಲ್ಲಿ ಆನ್ಸರ್ ಯಾವುದಾದ್ರು ನೋಡಿ ಸ್ನೇಹಿತರೆ, ಡಗ್ಲಾಸ್ ಎಂಜಲ್ ಬಾರ್ಟ್. ಡಗ್ಲಾಸ್ ಎಂಜಲ್ ಬಾರ್ಟ್ ಏನಪ್ಪ ಅಂತಂದಾಗ ಈ ಮೌಸನ್ನು ಕಂಡುಹಿಡಿತಾರೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಗಣಕದಲ್ಲಿ ಕಾರ್ಯಸೂಚನೆಗಳು ವಾಸ್ತವವಾಗಿ ಎಲ್ಲಿ ನಿರ್ವಹಿಸಲ್ಪಡುತ್ತವೆ ಅಂತ. ಗಣಕದಲ್ಲಿ ಕಾರ್ಯಸೂಚನೆಗಳು ವಾಸ್ತವವಾಗಿ ಎಲ್ಲಿ ನಿರ್ವಹಿಸಲ್ಪಡುತ್ತವೆ? ಎಲ್ಲ ಕಾರ್ಯಗಳು ಎಲ್ಲಿ ನಡೀತವೆ ಅಂತ ಕೇಳಿದ್ರೆ ಎಲ್ಲಿಂದ ಆರಂಭ ಆಗ್ತದೆ? CPU ನೋಡಿ ಸ್ನೇಹಿತರೆ, ಅಂದರೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್. ಅದಕ್ಕಾಗಿ ಇದನ್ನು ಕಂಪ್ಯೂಟರ್ನ ಮೆದುಳು, ಕಂಪ್ಯೂಟರ್ನ ಹೃದಯ ಭಾಗ ಕರಿತೀವಿ. ಈ CPU ಎಲ್ಲಿ ಕಂಡು ಬರ್ತದೆ ಅಂತ ಕೇಳಿದಾಗ ಸ್ನೇಹಿತರೆ, ಮಾತೃಫಲಕ ಅಥವಾ ಮದರ್ ಬೋರ್ಡ್ ಅಂತ ಕರಿತೀವಿ, ಹೌದಾ? ನೆಕ್ಸ್ಟ್ ALU ಸಹ ಎದರಲ್ಲಿ ಕಂಡು ಬರ್ತದೆ? CPU. CPU ಎದರಲ್ಲಿ ಕಂಡು ಬರ್ತೈತಿ? ಮಾತೃಫಲಕ ಅಥವಾ ಮದರ್ ಬೋರ್ಡ್ ಅಂತ ಕರಿತೀವಿ. ALUದ ಫುಲ್ ಫಾರ್ಮ್ ಕೇಳಿದ ಸ್ನೇಹಿತರೆ, ಅರ್ಥಮೆಟಿಕ್ ಲಾಜಿಕ್ ಯೂನಿಟ್ ಅಂತೇಳಿ. ಅರ್ಥಮೆಟಿಕ್ ಲಾಜಿಕ್ ಯೂನಿಟ್ ಅದು ALUದ ವಿಸ್ತೃತ ರೂಪ. ನೆಕ್ಸ್ಟ್ ನೋಡಿ, ಕಂಪ್ಯೂಟರ್ ಚಿಪ್ ತಯಾರಿಕೆಯಲ್ಲಿ ಬಳಸುವ ಮೂಲ ವಸ್ತು. ಇಂಪಾರ್ಟೆಂಟ್ ಸ್ನೇಹಿತರೆ, ಕಂಪ್ಯೂಟರ್ ಚಿಪ್ ತಯಾರಿಕೆಯಲ್ಲಿ ಬಳಸುವ ಮೂಲ ವಸ್ತು ಕೇಳೋಣ ಸ್ನೇಹಿತರೆ. Option A carbon, option B silicon, option D vanadium, option C ಏನಪ್ಪ ಅಂತಂದಾಗ ವೆನಡಿಯಂ, ಡಿ ಎನ್ ಚಿನ್ನ. ಆನ್ಸರ್ ಯಾವ್ದಾಯ್ತು ನೋಡಿ ಸ್ನೇಹಿತರೆ, ಇಲ್ಲಿ ಸಿಲಿಕಾನ್. ಆನ್ಸರ್ ಯಾವ್ದಾಯ್ತಂದ್ರೆ silicon. Silicon city of India ಅಂತ ಕೇಳಿದಾಗ ಯಾವುದನ್ನು ಹೇಳ್ತೀವಿ ನಾವು? Bengaluru. Silicon city of India ಯಾವುದಂದ್ರೆ ಬೆಂಗಳೂರು. ಅದೇ ಇದೊಂದು ಅರೆವಾಹಕ ಲೋಹ ಅಂತ ಹೇಳ್ತೀವಿ. ಅರೆವಾಹಕ ಲೋಹ ಯಾವುದಂದ್ರೆ ಸಿಲಿಕಾನ್. ಇದನ್ನು ಸಿಲಿಕಾನ್ ಸಿಟಿ ಆಫ್ ಇಂಡಿಯಾ ಯಾವ್ದು ಕರಿತೀವಿ, ಯಾವುದನ್ನು ಕರಿತೀವಿ ಅಂತ ಕೇಳಿದಾಗ ಬೆಂಗಳೂರನ್ನು ಕರಿತೀವಿ. ಈ ಕಂಪ್ಯೂಟರ್ ಚಿಪ್ನಲ್ಲಿ ಏನನ್ನು ಬಳಸ್ತೀವಿ ಅಂತಂದಾಗ ಸಿಲಿಕಾನನ್ನು ಬಳಸ್ತೀವಿ. ನೆಕ್ಸ್ಟ್ ನೋಡಿ, ಗಣಕಯಂತ್ರದ ಯಾವ ಭಾಗವು ಗಣಿತ ಕ್ರಿಯೆಗಳನ್ನು ನಿರ್ವಹಿಸುತ್ತದೆ? ಗಣಕಯಂತ್ರದ ಯಾವ ಭಾಗವು ಗಣಿತದ ಕ್ರಿಯೆಯನ್ನು ನಿರ್ವಹಿಸುತ್ತದೆ ಕ್ವಶನ್ ಕೇಳೋಣ ಸ್ನೇಹಿತರೆ.
Option A ALU, option B DIMM ಅಂತ ಕೇಳ, option C bus, option D register ಅಂತೇಳಿ. ಆನ್ಸರ್ ಯಾವುದು ನೋಡಿ ಸ್ನೇಹಿತರೆ, ALU. Answer ಯಾವುದು ಅಂದಾಗ ALU, arithmetic logic unit ಅಂತೇಳಿ. ಇದು ALU ಎದರಲ್ಲಿ ಕಂಡುಬರ್ತದೆ ಗೊತ್ತಿರಲಿ ಸ್ನೇಹಿತರೆ, ಇಂಪಾರ್ಟೆಂಟ್. CPUನಲ್ಲಿ ಕಂಡುಬರುವ ಒಂದು ಭಾಗ ಅಂತ ಹೇಳ್ತೀವಿ. ಅದಕ್ಕಾಗಿ ಇದನ್ನು ಮೆದುಳು ಅಂತ ಕರಿತೀವಿ ಅದನ್ನು, CPU ಅನ್ನು. ನೆಕ್ಸ್ಟ್ ನೋಡಿ, ಗಣಕಯಂತ್ರಗಳು ದತ್ತಾಂಶವನ್ನು ಮಾಹಿತಿಯಾಗಿ ಪರಿವರ್ತಿಸುವುದಕ್ಕೆ ಏನೆಂದು ಕರೆಯುತ್ತಾರೆ? ನೋಡಿ, ಗಣಕಯಂತ್ರಗಳು ಅಥವಾ ಕಂಪ್ಯೂಟರ್ ದತ್ತಾಂಶವನ್ನು ಮಾಹಿತಿಯಾಗಿ ಪರಿವರ್ತಿಸುವುದಕ್ಕೆ ಏನೆಂದು ಕರೆಯುತ್ತಾರೆ ಅಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ. Option A programming, option B ಸಂಸ್ಕರಣೆ, ಆಪ್ಷನ್ ಸಿ ಸಂಗ್ರಹಣೆ, ಆಪ್ಷನ್ ಡಿ ನಿರ್ವಹಣೆ. ಆನ್ಸರ್ ಯಾವುದಾಗುತ್ತೆ ನೋಡಿ ಸ್ನೇಹಿತರೆ, ಇಲ್ಲಿ ಸಂಸ್ಕರಣೆ ಆಗುತ್ತೆ ನೋಡಿರಿ. ಯಾವುದು? ಗಣಕಯಂತ್ರ ದತ್ತಾಂಶವನ್ನು ಮಾಹಿತಿಯಾಗಿ ಪರಿವರ್ತಿಸುವುದಕ್ಕೆ ಏನಂತ ಕರಿತೀವಿ? ಸಂಸ್ಕರಣೆ ಅಂತೇಳಿ ಕರಿತೀವಿ. ನೆಕ್ಸ್ಟ್ ನೋಡಿ, ಮೈಕ್ರೋ ಪ್ರೊಸೆಸರ್ ವೇಗವನ್ನು ಯಾವುದರಲ್ಲಿ ಅಳೆಯುವರು? ಮೈಕ್ರೋ ಪ್ರೊಸೆಸರ್ ವೇಗವನ್ನು ಯಾವುದರಲ್ಲಿ ಅಳೀತಾರೆ ಅಂತ ಕ್ವಶನ್ ಕೇಳೋಣ ಸ್ನೇಹಿತರೆ. ಆಪ್ಷನ್ ಎ ಹರ್ಜ್ ಅಂತ ಕೊಟ್ಟಾನ, option B BODR baud rate ಅಂತ ಹೇಳ್ತಾರೆ ಸ್ನೇಹಿತರೆ, ಇದು baud rate. Next C CPS ಅಂತೇಳಿ, ಇನ್ನೊಂದು ಬಿಟ್ಸ್ ಅಂತೇಳಿ. ಆಪ್ಷನ್ ಎ ಹರ್ಜ್ ನೋಡಿ ಸ್ನೇಹಿತರೆ. ಮೈಕ್ರೋ ಪ್ರೊಸೆಸ್ನ ವೇಗವನ್ನು ಯಾವುದರಲ್ಲಿ ಅಳಿತೀವಿ ಅಂತ ಹರ್ಜ್ನಲ್ಲಿ ಅಳಿತೀವಿ. ಇಂಪಾರ್ಟೆಂಟ್, ಹೌದಾ, ಗೊತ್ತಿರಲಿ. ನೆಕ್ಸ್ಟ್ ನೋಡಿ, ಒಂದು ಹಾರ್ಡ್ ಡಿಸ್ಕ್ನ ಸಂಗ್ರಹಣಾ ಸಾಮರ್ಥ್ಯವನ್ನು ಅಳೆಯಲು ಅತ್ಯಂತ ಸೂಕ್ತ ಏಕಮಾನ. ನೋಡಿರಿ, ಒಂದು ಹಾರ್ಡ್ ಡಿಸ್ಕ್ನ ಸಂಗ್ರಹಣಾ ಸಾಮರ್ಥ್ಯವನ್ನು ಅಳೆಯಲು ಅತ್ಯಂತ ಸೂಕ್ತ ಏಕಮಾನ ಯಾವುದು ಅಂತ ಕೇಳಿ ಸ್ನೇಹಿತರೆ. Option A byte, option B megabyte, option C bit, option D terabyte ಅಂತ ಕೊಟ್ಟಾನ ಸ್ನೇಹಿತರೆ. ಆನ್ಸರ್ ಯಾವ್ದಾಯ್ತು ನೋಡಿರಿ ಸ್ನೇಹಿತರೆ, ಟೆರಾಬೈಟ್ ನೋಡಿರಿ. ಅದು ಹಾರ್ಡ್ ಡಿಸ್ಕ್ನ ಸಂಗ್ರಹಣಾ ಸಾಮರ್ಥ್ಯವನ್ನು ಅಳೆಯೋದು ಯಾವುದು? ಟೆರಾಬೈಟ್, ಹೌದಾ, ಗೊತ್ತಿರಲಿ. ನೆಕ್ಸ್ಟ್ ನೋಡಿ, ಸಾರಿ ನೋಡಿ, ನೆಕ್ಸ್ಟ್ ದ್ವಿಮಾನ ಪದ್ಧತಿಯ ಸಂಖ್ಯೆಗಳು ಯಾವ್ಯಾವು? ದ್ವಿಮಾನ ಪದ್ಧತಿ ಸಂಖ್ಯೆಗಳು ಯಾವ್ಯಾವು ಅಂತೇಳಿ. ಆಪ್ಷನ್ ಎ ಏನು ಕೊಟ್ಟಾನ ಅಂತಂದ್ರೆ 0 ಮತ್ತು 0 ಅಂತ ಕೊಟ್ಟಾನ. ಆಪ್ಷನ್ ಬಿ 1 and 1 ಅಂತ ಕೊಟ್ಟಾನ ಸ್ನೇಹಿತರೆ. ಆಪ್ಷನ್ ಸಿ 0 ಮತ್ತು 2 ಅಂತ ಕೊಟ್ಟಾನ.
ಡಿಯನ್ನು 0 ಮತ್ತು 1 ಅಂತ ಕೊಟ್ಟಾನ. ಇಲ್ಲಿ ದ್ವಿಮಾನ ಪದ್ಧತಿಯ ಸಂಖ್ಯೆ ಯಾವ್ಯಾವು ಅಂತ ಕೇಳಿದಾಗ 0 ಮತ್ತು 1 ನೋಡ್ರಿ ಸ್ನೇಹಿತರೆ. ಆಪ್ಷನ್ ಡಿ ಕರೆಕ್ಟ್ ಆದ ಆನ್ಸರ್ ಅಂತ ನಾವು ಹೇಳ್ತೀವಿ. ನೆಕ್ಸ್ಟ್ ನೋಡಿ, 1 ಬಿಲಿಯನ್ ಬೈಟ್ಗಳು ಯಾವುದಕ್ಕೆ ಸಮ? 1 ಬಿಲಿಯನ್ ಬೈಟ್ಗಳು ಯಾವುದಕ್ಕೆ ಸಮ ಕೇಳ ಸ್ನೇಹಿತರೆ. Option A KB, option B bit, option C GB, option D MB ಅಂತ ಕೊಟ್ಟಾನ ಸ್ನೇಹಿತರೆ. ಯಾವುದಕ್ಕೆ ಸಮ ಅಂತ ಕೇಳಿದಾಗ 1 ಬಿಲಿಯನ್ ಬೈಟ್ 1 GBಗೆ ಸಮನಾಗಿರ್ತವೆ ನೋಡಿ ಸ್ನೇಹಿತರೆ. ಅದು 1 ಬಿಲಿಯನ್ ಬೈಟ್ ಯಾವುದಕ್ಕೆ ಸಮ ಆಗಿರ್ತವೆ ಅಂದ್ರೆ 1 GBಗೆ ಸಮನಾಗಿರ್ತವೆ. ನೆಕ್ಸ್ಟ್ ನೋಡಿ, CDU ಯಾವ ರೀತಿಯ ದತ್ತಾಂಶ ಸಂಗ್ರಹಣಾ ಸಾಧನವಾಗಿದೆ? CDU ಯಾವ ರೀತಿಯ ದತ್ತಾಂಶ ಸಂಗ್ರಹಣಾ ಸಾಧನವಾಗಿದೆ ಅಂತ ಕೇಳ್ತಾನೆ ಸ್ನೇಹಿತರೆ. ಆಪ್ಷನ್ ಎ ಕಾಂತೀಯ, ಆಪ್ಷನ್ ಬಿ ದೃಷ್ಟಿ, ಆಪ್ಷನ್ ಸಿ ವಿದ್ಯುನ್ಮಾನ, ಆಪ್ಷನ್ ಡಿ ವಿದ್ಯುತ್ ಯಾಂತ್ರಿಕ. ಆನ್ಸರ್ ಯಾವುದು ನೋಡಿ ಸ್ನೇಹಿತರೆ, ದೃಷ್ಟಿ. CDU ಯಾವ ರೀತಿಯ ದತ್ತಾಂಶ ಸಂಗ್ರಹಣಾ ಸಾಧನವಾಗಿದೆ ಅಂತ ಕೇಳಿದಾಗ ದೃಷ್ಟಿ ನೋಡಿ. ನೆಕ್ಸ್ಟ್, ಯಾವುದು ಸಂಗ್ರಹಣಾ ಸಾಧನೆಗೆ ಉದಾಹರಣೆಯಾಗಿಲ್ಲ? ನೋಡ್ರಿ, ಯಾವುದು ಸಂಗ್ರಹಣಾ ಸಾಧನೆಗೆ ಉದಾಹರಣೆಯಾಗಿಲ್ಲ ಅಂದರೆ ಯಾವುದು ಸಂಗ್ರಹಣಾ ಸಾಧನ ಅಲ್ಲ ಅಂತ ಕ್ವಶನ್ ಕೇಳೋಣ ಸ್ನೇಹಿತರೆ. ಆಪ್ಷನ್ ಎ CD ಅಂತ ಕೊಟ್ಟಾನ, ಆಪ್ಷನ್ ಬಿ ಫ್ಲಾಪಿ ಅಂತ ಕೊಟ್ಟಾನ, ಆಪ್ಷನ್ ಸಿ ಹಾರ್ಡ್ ಡಿಸ್ಕ್ ಅಂತ ಕೊಟ್ಟಾನ, ಆಪ್ಷನ್ ಡಿ ರ್ಯಾಮ್ ಅಂತ ಕೊಟ್ಟಾನ, ಆಪ್ಷನ್ ಇ DVD ಅಂತ ಕೊಟ್ಟಾನ ಸ್ನೇಹಿತರೆ. ಆನ್ಸರ್ ಯಾವುದಾಗುತ್ತೆ ನೋಡಿ ಇಲ್ಲಿ DVD. Answer ಯಾವುದು ಅಂದಾಗ DVD. ಗೊತ್ತಿರಲಿ, ಇಂಪಾರ್ಟೆಂಟ್ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, SMTP ಅಂದರೆ SMTP ವಿಸ್ತೃತ ರೂಪ ಕೇಳೋಣ ಸ್ನೇಹಿತರೆ. ನೋಡ್ರಿ, option A simple mail transfer protocol ಅಂತೇಳಿ, option B simple mail text per protocol ಅಂತ ಕೊಟ್ಟಾನ ಸ್ನೇಹಿತರೆ, C simple mark transfer protocol ಅಂತೇಳಿ, ಡಿ ಯಾವುದು ಅಲ್ಲ. ಆನ್ಸರ್ ಯಾವ್ದಾಯ್ತು ನೋಡಿ ಸ್ನೇಹಿತರೆ, ಸಿಂಪಲ್ ಮೇಲ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಅಂತೇಳಿ. ಯಾವುದು? SMTPಯ ವಿಸ್ತೃತ ರೂಪ. ನೆಕ್ಸ್ಟ್, ಈ ಕೆಳಕಂಡ ಮೆನುವಿನಲ್ಲಿ ಕಟ್, ಕಾಪಿ ಮತ್ತು ಪೇಸ್ಟ್ ಆಯ್ಕೆಗಳು MS ವರ್ಡ್ನಲ್ಲಿ ಲಭ್ಯವಿರುತ್ತವೆ. ಎಲ್ಲಿ ಲಭ್ಯ ಇರ್ತಾವೆ ಅಂತ ಕೇಳೋಣ ಸ್ನೇಹಿತರೆ. Tools bar, main bar, main menu, edit menu, type menu ಅಂತೇಳಿ. ಎಲ್ಲಿರ್ತವೆ ಅಂತಂದಾಗ ಮೇನ್ ಮೆನುವಿನಲ್ಲಿ ಕಂಡುಬರ್ತವೆ. ಯಾವುದು? ಕಟ್, ಕಾಪಿ, ಪೇಸ್ಟ್ ನೋಡಿ ಸ್ನೇಹಿತರೆ. ಅದು ಗೊತ್ತಿರಲಿ, ಮೆನುವಿನಲ್ಲಿ ಕಟ್, ಕಾಪಿ, ಪೇಸ್ಟ್ ಕಂಡುಬರುತ್ತವೆ. ನೆಕ್ಸ್ಟ್ MS ಸಾರಿ, ಈ ಕೆಳಕಂಡ ಮೆನುವಿನಲ್ಲಿ ಕಟ್ ಕಾಪಿ ಸಾರಿ ಅಂತ ಹೌದಾ? ನೋಡಿ, MS ವರ್ಡ್ನಲ್ಲಿ ಶಾರ್ಟ್ಕಟ್ ಕೀ CTRL H ನು ಈ ಕೆಳಗಿನ ಉದ್ದೇಶಕ್ಕಾಗಿ ಬಳಸುತ್ತಾರೆ. ಯಾವುದನ್ನು? CTRL control H ಅಂತೆ, ಕಂಟ್ರೋಲ್ ಪ್ಲಸ್ ಎಚ್ ಅಂತ ಕರಿತಾರೆ ಸ್ನೇಹಿತರೆ. ಆಪ್ಷನ್ ಎ ಸರ್ಚ್ ಬಾರನ್ನು ತೆರೆಯಲು, ಆಪ್ಷನ್ ಬಿ ಸ್ಟಾರ್ಟ್ ಮೆನು ತೆರೆಯಲು, ಆಪ್ಷನ್ ಸಿ ರಿಪ್ಲೇಸ್ ಬಾಕ್ಸ್ ತೆರೆಯಲು, ಆಪ್ಷನ್ ಡಿ ಚರಿತ್ರೆ ಬಾರನ್ನು ತೆರೆಯಲು. ಇಲ್ಲಿ ಏನಪ್ಪ ಅಂತ ಕೇಳಿದಾಗ ಆನ್ಸರ್ ಯಾವುದಾಗುತ್ತೆ ನೋಡಿ ಸ್ನೇಹಿತರೆ, ರಿಪ್ಲೇಸ್ ಬಾಕ್ಸ್ ತೆರೆಯಲು. ಯಾವುದು? Control plus H. Control plus H ಎದಕ್ಕೆ ಉಪಯೋಗ ಮಾಡ್ತಾರೆ ಅಂತ ಕೇಳಿದ ಸ್ನೇಹಿತರೆ, ರಿಪ್ಲೇಸ್ ಬಾಕ್ಸ್ ತೆರೆಯಲು, ರಿಪ್ಲೇಸ್ ಬಾಕ್ಸನ್ನು ತೆರೆಯಲು. ನೆಕ್ಸ್ಟ್ ನೋಡಿರಿ, ಹೈಬ್ರಿಡ್ ಗಣಕಯಂತ್ರವು ಈ ಕೆಳಗಿನ ಯಾವ ಪ್ರಕ್ರಿಯೆ ನಡೆಸುತ್ತದೆ? ಹೈಬ್ರಿಡ್ ಗಣಕಯಂತ್ರವು ಈ ಕೆಳಗಿನ ಯಾವ ಪ್ರಕ್ರಿಯೆಯನ್ನು ನಡೆಸುತ್ತದೆ? Option A digital data, analog data, option C 1 ಮತ್ತು 2 ಎರಡೂ ಏನಪ್ಪ ಸರಿ ಅಂತ ಕೊಟ್ಟನ, ಡಿ ಯಾವುದೂ ಅಲ್ಲ ಅಂತೇಳಿ. ಆನ್ಸರ್ ನೋಡಿ ಸ್ನೇಹಿತರೆ, ಡಿಜಿಟಲ್ ಡೇಟಾ, ಅನಲಾಗ್ ಡೇಟಾ ಇವೆರಡೂ ಏನಪ್ಪ ಅಂತಂದಾಗ ಹೈಬ್ರಿಡ್ ಕಂಪ್ಯೂಟರ್ ಏನು ಅಂತಂದಾಗ ಪ್ರಕ್ರಿಯೆಯನ್ನು ನಡೆಸ್ತೈತಿ. ಎರಡು ಅಲ್ಲಿ ಡಿಜಿಟಲ್ ಡೇಟಾ ಮತ್ತು ಅನಲಾಗ್ ಡೇಟಾ ಎರಡನ್ನು ಎರಡು ಎರಡು ರೀತಿಯಲ್ಲಿ ಕಾರ್ಯನಿರ್ವಹಿಸೋದು ಯಾವುದಂದ್ರೆ ಹೈಬ್ರಿಡ್ ಕಂಪ್ಯೂಟರ್ ಅಂತ ಹೇಳ್ತೀವಿ ಸ್ನೇಹಿತರೆ, ಹೈಬ್ರಿಡ್ ಕಂಪ್ಯೂಟರ್. ನೆಕ್ಸ್ಟ್ ನೋಡಿ, ಕಂಪ್ಯೂಟರ್ PNGಯಲ್ಲಿ ಫೈಲ್ ಎಕ್ಸ್ಟೆನ್ಷನ್ ಇದೆ. ಅದರ PNGಯ ವಿಸ್ತೃತ ರೂಪ ಯಾವುದಂತ ಕೇಳೋಣ ಸ್ನೇಹಿತರೆ. PNGಯ ವಿಸ್ತೃತ ರೂಪ ಯಾವುದು ಅಂತ ಕೇಳೋಣ ಸ್ನೇಹಿತರೆ. ಆನ್ಸರ್ ನೋಡಿ ಇಲ್ಲಿ, ಪೋರ್ಟೇಬಲ್ ನೆಟ್ವರ್ಕ್ ಗ್ರಾಫಿಕ್ಸ್ ಅಂತ, ಪೋರ್ಟೇಬಲ್ ನೆಟ್ವರ್ಕ್ ಗ್ರಾಫಿಕ್ಸ್ ಅಂತೆ PNG.